ವಕ್ಫ್ ಕಾಯ್ದೆ ವಿರುದ್ಧ ಭಾರೀ ಪ್ರತಿಭಟನೆ. ತೇರದಾಳ್ ಮತಕ್ಷೇತ್ರದಾದ್ಯಂತ ಹರಿದು ಬಂತು ಜನಸಾಗರ. ಜಮಿಯತೆ ಉಲೇಮಾ ಹಿಂದ್ ಹಾಗೂ ಅಂಜುಮನ್ ಸಂಸ್ಥೆಗಳ ನೇತೃತ್ವದಲ್ಲಿ ನಡೆಯಿತು ಬೃಹತ್ ಪ್ರತಿಭಟನೆ. ಹೌದು, ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಜಮಿಯತೆ ಉಲೇಮಾ ಹಿಂದ್ ಮತ್ತು ಅಂಜುಮನ್ ಸಂಸ್ಥೆಗಳ ಒಕ್ಕೂಟ ನೇತೃತ್ವದಲ್ಲಿ ತೇರದಾಳ್ ಮತಕ್ಷೇತ್ರದ ರಬಕವಿ, ಬನಹಟ್ಟಿ ನಗರಗಳಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. All India Muslim Personal Law Board ಮಾರ್ಗದರ್ಶನದಲ್ಲಿ ನಡೆದ ಈ ಬೃಹತ್ ರ್ಯಾಲಿಗೆ ತೇರದಾಳ್ ಮತಕ್ಷೇತ್ರದ ಮಹಲಿಂಗಪುರ, ತೇರದಾಳ್, ಹನಗಂಡಿ, ರಬಕವಿ, ಬನಹಟ್ಟಿ, ರಾಂಪುರ, ಹೊಸೂರು ನಗರಗಳ ಸುತ್ತಮುತ್ತಲಿನ ಮೂಲೆ ಮೂಲೆಗಳಿಂದ ಜನಸಾಗರವೇ ಹರಿದು ಬಂದಿತ್ತು. ಮತಕ್ಷೇತ್ರದ ಬಹುತೇಕ ಮುಸ್ಲಿಂ ಸಂಘಟನೆಗಳ ಮುಖಂಡರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇರಿದ್ದು ಇದೇ ಮೊದಲ ಬಾರಿಯಾಗಿತ್ತು. ಮಹಲಿಂಗಪುರ, ತೇರದಾಳ್ ಸುತ್ತಮುತ್ತಲಿನ ಜನ ಬೈಕ್ ರ್ಯಾಲಿ ಮೂಲಕ ಬನಹಟ್ಟಿ ನಗರಕ್ಕೆ ತಲುಪಿದ್ದರು. ರ್ಯಾಲಿಯು ನಗರದ ಸ್ಪಿನ್ನಿಂಗ್ ಮಿಲ್ನಿಂದ ಆರಂಭವಾಗಿ ವೈಭವ ಚಿತ್ರಮಂದಿರ, ಮಹಾತ್ಮ ಗಾಂಧಿ ವೃತ್ತ, ಬಸ್ ನಿಲ್ದಾಣ, ಪೊಲೀಸ್ ಠಾಣೆ ಮೂಲಕ ತಾಲೂಕಾ ತಹಶೀಲ್ದಾರ್ ಕಚೇರಿಯಲ್ಲಿ ಮುಕ್ತಾಯಗೊಂಡಿತು. ಜಮಖಂಡಿ ಕುಡಚಿ ರಾಜ್ಯ ಹೆದ್ದಾರಿಯಲ್ಲಿ ವಾಹನಗಳ ಹಾಗೂ ಜನಸಂದಣಿ ಕಂಡುಬಂತು. ಎಲ್ಲೆಡೆ ಆಜಾದಿ ಘೋಷಣೆ ಮೊಳಗಿತು. ಮುಂಜಾನೆ 10:30ಕ್ಕೆ ಆರಂಭವಾದ ರ್ಯಾಲಿಯು ತಾಲೂಕಾ ತಹಶೀಲ್ದಾರ್ ಕಚೇರಿಗೆ 12:30ಕ್ಕೆ ಬಂದು ತಲುಪಿ ತಾಲೂಕಾ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಅರ್ಪಿಸಲಾಯಿತು. ಪ್ರತಿಭಟನಾಕಾರರು ವಕ್ಫ್ ಕಾಯ್ದೆ ತಿದ್ದುಪಡಿ ವಿರೋಧಿಸಿ ವಿವಿಧ ರೀತಿಯ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿದರು. ಈ ಕಾಯ್ದೆ ಸಂವಿಧಾನಿಕ ಆಕ್ರಮಣ, ನ್ಯಾಯಕ್ಕಾಗಿ ಹೋರಾಟ, ವಕ್ಫ್ ಆಸ್ತಿ ಕಾಪಾಡೋಣ, ಸೇವ್ ವಕಫ್, ಸೇವ್ ಕಾನ್ಸ್ಟಿಟ್ಯೂಷನ್, ಈ ಕಾಯ್ದೆ ಹಿಂಪಡೆಯಿರಿ, ನಮ್ಮ ಹಕ್ಕುಗಳು ನಮ್ಮ ಧ್ವನಿ, ಯಾವುದೇ ರಾಜಿ ಇಲ್ಲ ಮೊದಲಾದ ಘೋಷಣೆಗಳಿಂದ ಕೂಡಿದ ಭಿತ್ತಿ ಪತ್ರಗಳ ಮೂಲಕ ಭಾರೀ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ವರದಿ ಆಸ್ಮಾ ಕಮಲ್ನವರ್.
ನಾವೆಲ್ಲರೂ ಹಿಂದೂ ಮತ್ತು ಮುಸಲ್ಮಾನರು ಒಂದೇ ಕುಟುಂಬದ ಸದಸ್ಯರು.